ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to Raghu Education Forum YouTube channel. SSLC ಮತ್ತು PUC pass ಆದಂಥ ಯುವಕ ಅಥವಾ ಯುವತಿಯರಿಗೆ, ಯುವಕ ಮತ್ತು ಯುವತಿಯರಿಗೆ ಸೊ ಒಂದು ಗುಡ್ ನ್ಯೂಸ್ ಇದೆ ಇಲ್ಲಿ. Prime minister internship ಅಂತ ಹೇಳಿ ಇದರಿಂದ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅವ್ರಿಗೆ ಅಂತ ಒಂದು 5 to 6 ಮಿನಿಟ್ಸ್ನಲ್ಲಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತೀನಿ ಈಗ. So we have to start from the very first paragraph. SSLC PUC pass ಆದ ಯುವಕ ಯುವತಿಯರಿಗೆ ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. PM internship ಯೋಜನೆಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಸೊ ಏನಿದು PM internship ಅಂದ್ರೆ, ಏನಕ್ಕೆ ಅಪ್ಲಿಕೇಶನ್ ಆಗಬೇಕು, ಎಲ್ಲ ವಿವರಗಳು ಇಲ್ಲಿದೆ ಇಲ್ಲಿ ಒಂದ್ ಕಡೆಯಿಂದ. ಸೊ ದಯಮಾಡಿ ಒಂದು 5 ನಿಮಿಷ ತಾಳ್ಮೆ ಇದ್ರೆ ಈ ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ. ಸೊ ಎಲ್ಲವೂ ನಿಮಗೆ ಇಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ನೋಡಿ ಇಲ್ಲಿ ನೀಟಾಗಿ ಹೇಳಿದರೆ ಎಲ್ಲವನ್ನ. ಕೌಶಲ್ಯಾಭಿವೃದ್ಧಿ ಇಲಾಖೆ ವತಿಯಿಂದ ಉನ್ನತ ಮಟ್ಟದ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ನೀಡುವ ಸಲುವಾಗಿ 2024 ಮತ್ತು 25ನೇ ಸಾಲಿನ ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆ, Prime Minister Internship Scheme in top companies. That means top companies ಅಂದ್ರೆ ನಥಿಂಗ್ ಬಟ್ ಉನ್ನತ ಮಟ್ಟದ ಕಂಪನಿಗಳು ಅಂತ. ಸೊ ಅದನ್ನ ಈಗ ಘೋಷಣೆ ಮಾಡಲಾಗಿದೆ ಅಂತ. ಸೊ ನೋಡಿ ಇಲ್ಲಿ ಹೇಳಿದ್ದಾರೆ, ಈ ಯೋಜನೆಯಡಿ 1 ಕೋಟಿ ಯುವಕ ಮತ್ತು ಯುವತಿಯರಿಗೆ ಇಂಟರ್ನ್ಶಿಪ್ ಮೂಲಕ ಕೌಶಲ್ಯವನ್ನು ವೃದ್ಧಿಸಲು ಅವಕಾಶವನ್ನ ಕಲ್ಪಿಸಲಾಗಿದೆ ಅಂತ. ನಿಮ್ಮ ಸ್ಕಿಲ್ ಏನಿದೆ ಅದನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ, ಅದನ್ನು ವೃದ್ಧಿ ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ. ಸೊ ಇನ್ನೂ ಸಾಕಷ್ಟು ವಿಚಾರಗಳಿದ್ರ ಬಗ್ಗೆ ಇಲ್ಲಿ ಹೇಳ್ತೀನಿ ನಿಮಗೆ. ಆಸಕ್ತ ಅಭ್ಯರ್ಥಿಗಳು ನೋಡಿ, ಇಲ್ಲೊಂದು ವೆಬ್ಸೈಟ್ ಇದೆ, www.pministership.mca.gov.in ಅಂತ ಇದೆ. ಸೊ ಅದು ಪ್ರೈಮ್ ಮಿನಿಸ್ಟರ್ ಅಂತ ಇಲ್ಲ ಅಲ್ಲಿ, ಅವರು ಶಾರ್ಟ್ಕಟ್ ಆಗಿ ಒಂದು ವೆಬ್ಸೈಟ್ ಅವರೇ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ, ಒಂದು ಪೋರ್ಟಲ್ ಮಾಡಿಕೊಂಡು. ಸೊ ಏನು ವೆಬ್ಸೈಟ್ ಇದೆ, ಇದನ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ ನಾನು. ಆ ಒಂದು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಅಂತ ಹೇಳಿದ್ದಾರೆ. ಸೊ ಏಪ್ರಿಲ್ 15ನೇ ತಾರೀಕಿನ ಒಳಗಾಗಿ ಅರ್ಹತೆ ಆಧಾರದ ಮೇಲೆ ಇಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ದಾರೆ. ಏಪ್ರಿಲ್ 15 ಅಂತ ಹೇಳಿದರೆ ಲಾಸ್ಟ್ ಡೇಟ್ ಅದು. ಅದರೊಳಗಡೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನ ಇಲ್ಲಿ ಮಾಡಿರುವಂಥದ್ದು. ಆಸಕ್ತಿ ಇರ್ತಕ್ಕಂಥ, ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಯುವಕ ಮತ್ತು ಯುವತಿಯರು ಏನು ಮಾಡಬೇಕು, ಸೊ 21ರಿಂದ 24 ವರ್ಷ ಅಲ್ಲಿ ಏಜ್ ಆಗಿರಬೇಕು ಅಂತ. ಯಾಕಂದ್ರೆ ಇಲ್ಲಿ SSLC ಮತ್ತು PUC pass ಆದಂಥ ಯುವಕ ಯುವತಿಯರು ಅಂದ್ರೆ ಆಲ್ಮೋಸ್ಟ್ ಆ ಏಜಲ್ಲಿ ಇರಬೇಕು, 21ರಿಂದ 24. ನೋಡಿ ಇಲ್ಲಿ ಒಂದಷ್ಟು ಎಜುಕೇಶನ್ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. SSLC, PUC, ITI, BA, BSc, BBA, BCom, BCA, B pharmacy ಅಂತ ಇದೆ. ಇತ್ಯಾದಿ ವಿದ್ಯಾರ್ಹತೆಯನ್ನು ಪೂರ್ಣಗೊಂಡಿರಬೇಕು. ಅಂದ್ರೆ ಯಾವುದು ಕೂಡ ಇನ್ಕಂಪ್ಲೀಟ್ ಆಗಿರ್ಬೋದು, ಇನ್ಕಂಪ್ಲೀಟ್ ಆಗಿರಬಾರ್ದು, ಪಾಸ್ ಆಗಿರಬೇಕು, ಎಲ್ಲವೂ ಕ್ಲಿಯರ್ ಆಗಿರ್ಬೇಕು ಇಲ್ಲಿ ಅಪ್ ಟು SSLC ಇಂದ ಫಾರ್ಮಸಿವರೆಗೂ. ಇಲ್ಲಿ ಅರ್ಹತೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕ್ರೈಟೀರಿಯಾ ಏನ್ ಬೇಕು ಅಂತ, ಎಲಿಜಿಬಿಲಿಟೀಸ್ ಒಂದ್ ಕಡೆ ನೋಡೋಣ ಏನೆಲ್ಲ ಇದೆ ಅಂತ. ನೋಡಿ, ಬರೀ ಮೊದಲನೇದು ಬಂದು ಕುಟುಂಬದ ವಾರ್ಷಿಕ ಆದಾಯವು 2023-24ಕ್ಕೆ 8 ಲಕ್ಷ ಮಿತಿಗೆ ಒಳಪಟ್ಟಿರಬೇಕು ಅಂತ, ಕ್ರಾಸ್ ಆಗಿರ್ಬಾರ್ದು, 8 ಲಕ್ಷದ ಒಳಗಡೆ ಇರಬೇಕು ಇಯರ್ ಇನ್ಕಮ್ 2023-24ಕ್ಕೆ ಅಂತ. ಇನ್ನು ಕುಟುಂಬದ ಸದಸ್ಯರಲ್ಲಿ ಯಾವುದೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಅಲ್ಲದೆ ಸರ್ಕಾರಿ ಸ್ವಾಯತ್ತ ಸಂಸ್ಥೆಗಳಲ್ಲಿ ಕಾಯಂ ನೌಕರರಾಗಿರಬಾರ್ದು. It's nothing but ಯಾರು ಕೂಡ ಸರ್ಕಾರಿ ನೌಕರಲ್ಲಿ ಇರಬಾರ್ದು ಅಂತ ಅಷ್ಟೇ ಅದು. ಇನ್ನು ಇಂಟರ್ನ್ಶಿಪ್ ತರಬೇತಿಯು 12 ತಿಂಗಳ ಅವಧಿಗೆ ಇರ್ತದೆ, ಅಂದ್ರೆ 1 ಇಯರ್ ಇರುತ್ತೆ ಇದು ಇಂಟರ್ನ್ಶಿಪ್ ತರಬೇತಿ ಟ್ರೈನಿಂಗು. ಇನ್ನು ನಾಲ್ಕನೇ ಪಾಯಿಂಟು, ತರಬೇತಿಗೆ ಸರಿಯಾಗಿ ಯಾರೆಲ್ಲ ಅಭ್ಯರ್ಥಿಗಳು ಹಾಜರಾಗ್ತಾರೆ ಅವರಿಗೆ ತರಬೇತಿ ಅವಧಿಯಲ್ಲಿ ಪ್ರತಿ ತಿಂಗಳು 5,000 ಅಭ್ಯರ್ಥಿಯ ಬ್ಯಾಂಕ್ ಖಾತೆಗೆ ಸಂದಾಯವಾಗುವುದು. It's like ಇದೊಂಥರ ಸ್ಟೈಫಂಡ್ ಅಂತ ಅನ್ಕೊಂಡ್ರೆ ಏನು ತಪ್ಪಾಗಲ್ಲ. ಇದನ್ನ ಯಾರೆಲ್ಲ ಈ ಒಂದು ಟ್ರೈನಿಂಗ್ ಬರ್ತಾರೆ ಅವರಿಗೆ ಎವ್ರಿ ಮಂತು 5,000 ರುಪೀಸನ್ನು ಅವ್ರ ಖಾತೆಗೆ ಇಲ್ಲಿ ವರ್ಗಾವಣೆ ಮಾಡ್ತಾರೆ ಅಂತ. ಇನ್ನು ಇಂಟರ್ನ್ಶಿಪ್ಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳು ಕಂಪನಿ ಆಯೋಜನೆ ಮಾಡಿದಂಥ ಸ್ಥಳದಲ್ಲಿ ಹೋಗಿ ತರಬೇತಿಯನ್ನು ಪಡೆಯುವುದು ಅಂತ. ಅಂದರೆ ಯಾರೆಲ್ಲ ಇಂಟರ್ನ್ಶಿಪ್ಗೆ ಆಯ್ಕೆ ಆಗ್ತಾರೆ ಅವರು ಅವ್ರನ್ನ ಕಂಪನೀಸ್ಗೆ ಹಾಕ್ತಾರೆ. ಆ ಕಂಪನಿಗೆ ಅವರು ಅಲ್ಲಿ ವಿಸಿಟ್ ಮಾಡಿ ಅಥವಾ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಟ್ರೈನಿಂಗನ್ನು ಪಡ್ಕೊಳ್ಬೇಕು. ಯಾವುದು ಕೂಡ ಲೋಕಲ್ ಕಂಪ್ನೀಸ್ ಅಲ್ಲ, ಅದು ಉನ್ನತ ಮಟ್ಟದ ಕಂಪನಿಗಳು ಅಂದರೆ ಟಾಪ್ ಕಂಪ್ನೀಸ್ ಅಂತ ನಾನು ಏನು ಅವಾಗ ಹೇಳಿದೆ. ಸೊ ದೊಡ್ಡ ದೊಡ್ಡ ಕಂಪನಿಗಳೇ ಆ ಒಂದು ಕಂಪನಿಗಳಿಗೆ ಅವ್ರನ್ನ ಕಳಿಸುವಂಥದ್ದು. ಅಪ್ ಟು SSLCಯಿಂದ ಫಾರ್ಮಸಿವರೆಗೂ ಯಾರೆಲ್ಲ ಅಭ್ಯರ್ಥಿಗಳಿದ್ದಾರೆ ಅಂತ, ಅದು PU ಆಗಿರ್ಬೋದು, ITI ಆಗಿರ್ಬೋದು, BBA, BCA, ಈ ರೀತಿಯ ಅಭ್ಯರ್ಥಿಗಳಿಗೆ. ನೆಕ್ಸ್ಟು ಆರನೇ ಪಾಯಿಂಟಲ್ಲಿ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಮತ್ತೊಂದು ವಿಷಯಗಳನ್ನ, ಇಂಟರ್ನ್ಶಿಪ್ ಪೂರ್ಣಗೊಂಡ ನಂತರ ಅರ್ಹತೆ ಆಧಾರದ ಮೇಲೆ ರು 6,000 ಅಭ್ಯರ್ಥಿಯ ಬ್ಯಾಂಕ್ ಖಾತೆಗೆ ಸಂದಾಯಿಸಲಾಗುವುದು ಹಾಗೂ ಪ್ರಮಾಣ ಪತ್ರವನ್ನು ನೀಡಲಾಗುವುದು ಅಂತ. ನೋಡಿ, 12 ತಿಂಗಳ ಅವಧಿಗೆ ಯಾರೆಲ್ಲ ಆಯ್ಕೆ ಆಗ್ತಾರೆ ಅವ್ರಿಗೆ ಎವ್ರಿ ಮಂತ್ ಮಾಸಿಕವಾಗಿ 5,000 ಫಸ್ಟ್ ಅವ್ರ ಖಾತೆಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮುಗಿದ ನಂತರ ಪೂರ್ಣ ಪ್ರಮಾಣದಲ್ಲಿ ಆ ಒಂದು ತರಬೇತಿಯನ್ನು ಪಡ್ಕೊಂಡ ನಂತರದಲ್ಲೂ ಕೂಡ ಅವ್ರ ಖಾತೆಗೆ 6,000 ರೂಪಾಯಿನ ಹಾಕ್ತೀವಿ. ಅದಷ್ಟೇ ಅಲ್ಲ, ಅವರು ಕಂಪ್ಲೀಟ್ ಮಾಡ್ಕೊಂಡಿರೋದಕ್ಕೆ ಒಂದು ಜೆನ್ಯೂನ್ ಸರ್ಟಿಫಿಕೇಟ್, ಒಂದು ಪ್ರಮಾಣ ಪತ್ರವನ್ನು ಕೂಡ ನಾವು ಸಬ್ಮಿಟ್ ಮಾಡ್ತೀವಿ ಅಥವಾ ಅವರಿಗೆ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಹೇಳ್ತಾರೆ ಕೊನೆ ಪ್ಯಾರಾಗ್ರಾಫ್ ಅಲ್ಲಿ, ಜಿಲ್ಲೆಯ ಆಸಕ್ತ ನಿರುದ್ಯೋಗಿ ಯುವಕ ಯುವತಿಯರು ನೋಂದಾಯಿಸಿಕೊಂಡು ಇಂಟರ್ನ್ಶಿಪ್ ಪ್ರಯೋಜನ ಪಡೆಯಲು ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. It is very important. So ದಯಮಾಡಿ ಯಾರಿಗೆಲ್ಲ ಆಸಕ್ತಿ ಇದೆಯೋ ನೀವು ಟ್ರೈ ಮಾಡಿ. ತುಂಬ ಜನ ಇವಾಗ್ಲಂತೂ ಕೆಲವೊಂದು ಸ್ಕಿಲ್ಸನ್ನು ಕಲ್ತ್ಕೊಂಡು ಅವರ ಲೈಫನ್ನು ಬಿಲ್ಡ್ ಮಾಡೋದ್ರ ಕಡೆ ಎಲ್ಲ ಅವರ ಥಾಟ್ಸ್ ಇರುತ್ತೆ. ಸೊ ಅಂಥವ್ರಿಗೆಲ್ಲ ಒಂಚೂರು ರೀಚ್ ಆಗಲಿ ಅಂತ ನಾನು ವಿಡಿಯೋ ಮಾಡಿದ್ದು. ತುಂಬ ಜನ ಹೈಯರ್ ಎಜುಕೇಷನ್ ಮಾಡ್ಬೋದು, ಕೆಲವರೆಲ್ಲ SSLC PUCಯನ್ನು ಮಾಡಿಕೊಂಡು ಅವರ ಥಾಟ್ಸು, ಅವರ ವೇ ಆಫ್ ಥಿಂಕಿಂಗು ಇವೆಲ್ಲವೂ ಕೂಡ ಬೇರೆಯವ್ರ ಥರ ಇರಲ್ಲ. ಯಾಕಂದರೆ every one has individual differences ಅಂತ ಏನು ಹೇಳ್ತಾರೆ, ಅದೇ ರೀತಿ ಪ್ರತಿಯೊಬ್ಬರಲ್ಲೂ ಒಂದೊಂದು ರೀತಿಯ ಆಂಬಿಷನ್ಸ್ ಇರುತ್ತೆ. ನಾವೆಲ್ಲ ಒಂದಷ್ಟು ಸ್ಕಿಲ್ಸನ್ನು ನಾನು ಕಲಿಬೇಕು, ಅದನ್ನು ಟ್ರೈನಿಂಗ್ ಆಗಬೇಕು, ಪಡ್ಕೊಳ್ಬೇಕು, ಕಂಪ್ನೀಸಲ್ಲಿ ವರ್ಕ್ ಮಾಡಬೇಕು, ಹಿಂಗೆಲ್ಲ. ಸೊ ಡಿಪೆಂಡ್ ಅಪಾನ್ ಅವ್ರ ಥಾಟ್ಸಿಗೆ ಬಿಟ್ಟಿದ್ದು. ಸೊ ಯಾರಿಗೆಲ್ಲ ಆಸಕ್ತಿ ಇದೆಯೋ ನಾನು ಆರಂಭದಾಗಲಿ ಹೇಳಿದಾಗೆ, ಸೊ ಅಲ್ಲೊಂದು ಪೋರ್ಟಲ್ ಬರುತ್ತೆ, ಅದು ವೆಬ್ಸೈಟು ಡಿಸ್ಕ್ರಿಪ್ಷನ್ ಕೊಡ್ತೀನಿ ನಾನು. ಬೇಕಾದರೆ ಈ ವಿಡಿಯೋನಲ್ಲಿ ನಿಮಗೆ ಸ್ಕ್ರೀನಲ್ಲಿ ಪ್ಲೇ ಆಗುತ್ತೆ ಅದು, ನೀವು ಅದನ್ನು ನೋಡಿಕೊಂಡು ಅಪ್ಲಿಕೇಶನ್ ಆಗ್ಬೋದು. ಸೊ ಧನ್ಯವಾದ ಈ ಒಂದು ಉಪಯುಕ್ತವಾದಂಥ ವಿಡಿಯೋನ ವಾಚ್ ಮಾಡೋದಕ್ಕೆ.